ಇದ್ದೀರಾ? ಯಾರ ಮನೆದು? ಸೇ ಅಮ್ಮಮ್ಮ ಬಂಗಾರಿ. Hello everyone, welcome back to my YouTube channel. ಎಲ್ಲರೂ ಹೇಗಿದ್ರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ರಾ ಅನ್ಕೊಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು mahalaya amavasya. ಸೊ ಆಬ್ವಿಯಸ್ಲಿ ನಾನು ಅಮ್ಮ ಮನೆಯಲ್ಲಿದ್ದೀನಿ. And mummy already two three days ಮುಂಚೆನೇ ಕಜ್ಜಾಯ ಮಾಡಿದ್ರು, ಆ ಕ್ಲಿಪ್ಪಿಂಗ್ ಹಾಕ್ತೀನಿ. ಆ್ಯಂಡ್ ನಾನು ಪಾಪು ಇವಾಗ ಜಸ್ಟ್ ಬಂದು ಇಳಿದ್ವಿ ಮಮ್ಮಿ ಮನೆಗೆ.
ಅಯ್ಯೋ.
ಪಾಪುನ್ ರೆಡಿ ಮಾಡಿಸ್ಕೊಂಡು ಬಂದ್ಬಿಟ್ಟೆ. ಒಟ್ಟಿಗೆ ಇಲ್ಲಿ ಬಂದ್ಮೇಲೆ ಕಷ್ಟ ಆಗುತ್ತೆ ಅಂತ ಕೆಲಸ ಪೆಂಡಿಂಗ್ ಇದೆ. ಸೊ ಬ್ಯಾಗ್ ಸಮೇತ ಬಂದಿದ್ದೀನಿ. ಮತ್ತೆ ನೈಟ್ ಊಟ ಮಾಡ್ಕೊಂಡು ಹೊರಡ್ಬೇಕು, ಪೂಜೆ ಎಲ್ಲ ಮುಗಿಸ್ಕೊಂಡು. ಸೊ ನಮ್ಮ mahalaya amavasya ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ತೋರಿಸ್ತೀನಿ. So keep watching the video until the end. ಪಾಪು ಅಲ್ಲಿ ರೆಡಿಯಾಗಿ ಬಂದಿದ್ದಾಳೆ ನೋಡಿ. ವೈಟ್ ಆ್ಯಂಡ್ ಬ್ಲ್ಯಾಕ್ ಫ್ರಾಕ್ ಹಾಕೊಂಡಿದ್ದಾಳೆ ಇವತ್ತು ಅವಳು.
ಹಲೋ.
ಕದಮ್ಮ, ಹೆಂಗ್ ಡ್ಯಾನ್ಸ್ ಮಾಡೋದು ನೀವು?
Hello.
You won't sleep ಬಂಗಾರಿ?
ಬೆಳಗ್ಗೆಯಿಂದ ಎಷ್ಟು ಸರಿ ಮಾಡೋದು?
ಅವಳಿಗೆ ನಿದ್ದೆ ಬಂದ್ಬಿಟ್ಟಿದೆ. ಇಬ್ಬರು ಸೇರಿ ಮಲಗಿಸ್ತಾ ಇದ್ದಾರೆ. ಸೊ ಎಲ್ರದ್ದು ಊಟ ಆಯಿತು. ಅನ್ನ ಸಾರು ಮೊಟ್ಟೆ ಪಲ್ಯ ತಿಂದ್ವಿ. ಈಗ ಮಮ್ಮಿ ಆಲ್ರೆಡಿ ಅಡುಗೆ ಎಲ್ಲ ಮಾಡಿಬಿಟ್ಟಿದ್ದಾರೆ. ಏನೇನು ಮಾಡಿದೆ mummy?
Mutton sambar, chicken chops, ಕಾಳುಗೊಜ್ಜು, ಇವಾಗ ವಡೆ, ಉದ್ದಿನ ವಡೆ ಎಲ್ಲ ಮಾಡಬೇಕು.
S, ಇಷ್ಟು ರೆಡಿ ಇದೆ. ಎಸ್, ನಾನೀಗ ಈರುಳ್ಳಿ ಕಟ್ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀನಿ ವಡೆಗೆ. ಪಾಪುನ ಮಲಗಿಸಿ ಬನ್ನಿ. ಬನ್ನಿ ಈರುಳ್ಳಿ ಕಟ್ ಮಾಡೋಣ. ನಾನು ಚೆನ್ನಾಗಿ ಕಟ್ ಮಾಡ್ತೀನಿ ಅಂತ ಎಕ್ಸ್ಪರ್ಟ್ ಇನ್ ಚಾಪಿಂಗ್ ಆನಿಯನ್ಸ್. ಸಣ್ಣ ಸಣ್ಣಕ್ಕೆ ಪೇಷನ್ಸಿಂದ ಕಟ್ ಮಾಡ್ತೀನಿ. ಸೊ ಈಗ ಆನಿಯನ್ ಚಾಪಿಂಗ್ ನೀವು ಒಂದು ಸಿಪ್ಪೆ ತೊಗೊಂಡು ನಿಮಗೆ ತಲೆ ಮೇಲೆ ಇಟ್ಕೊಂಡ್ರೆ ಕಣ್ಣುರಿಯಲ್ಲ. ಓಕೆ, ಎಲ್ಲರೂ ಈ ಥರ ಟಿಪ್ಸ್ ಫಾಲೋ ಮಾಡಿ. ನನ್ನ ಕಣ್ಣು ಉರಿಯತ್ತಾ ಇಲ್ವಾ ನೋಡೋಣ, ತೋರಿಸ್ತೀನಿ. ಸೊ ಇವಾಗ ಚಕ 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 ಅಂತ ಚಾಪ್ ಮಾಡಿ ನಿಮಗೆ ತೋರಿಸ್ತೀನಿ ಹೇಗೆ ಚಾಪ್ ಮಾಡಿದ್ದೆ ಅಂತ. ಚಿಕ್ಕಿ ಮಗಳು ಇಬ್ಬರು ಮಲ್ಕೊಂಡ್ಬಿಟ್ಟಿದ್ದಾರೆ. ನನ್ನ ತಲೆ ಮೇಲೆ ಇನ್ನೂ ಈರುಳ್ಳಿ ಹಾಗೆ ಇದೆ. ಸೊ ಏನಂದರೆ ಆನಿಯನ್ ಎಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಹಿಂಗೆ ನೀರಲ್ಲಿ ಹಾಕ್ಕೊಂಡ್ಬಿಟ್ರೆ ಸ್ವಲ್ಪ ಖಾರ ಕಮ್ಮಿ ಆಗುತ್ತೆ. ಈಗ ಒಂದೊಂದೇ ಎತ್ಕೊಂಡು ಆ್ಯಂಡ್ ನೀಟಾಗುತ್ತೆ ಕೂಡ. ಸ್ವಲ್ಪ ಏನಾದರೂ ಗಲೀಜಿದ್ರೆ I prefer washing every vegetable. So ಈಗ ಕಟ್ ಮಾಡೋಣ. ಬಾಳೆಹಣ್ಣೆಲ್ಲ ಮುರಿದಾಕ್ಬಿಟ್ಲು ಪಾಪು. ಅಪ್ಪಂಗೆ ಚಿಂತೆ ಆಗ್ಬಿಡಿದೆ, ಮೂರು ಚೀಪ್ ಬೇಕಿತ್ತು, ಎರಡು ಮುರಿದಾಕ್ಬಿಟ್ಟಿದ್ದಾಳೆ. ನಮ್ಮ ಚಿಕ್ಕಮ್ಮ ಮನೇಲಿ ಕರ್ಜಿಕಾಯಿ ಕೂಡ ಮಾಡ್ತಾರಂತೆ, ನನಗಿಷ್ಟ ಅಂತ ಕೊಟ್ಟು ಕಳಿಸಿದ್ದಾರೆ. ಮಮ್ಮಿದೇ ರೆಸಿಪಿ. ಸೊ ಎಸ್, ನನಗೆ ಇದು ಪೌಡರ್ದೇ ಇಷ್ಟ, ಸಕ್ಕರೆದು ಇಷ್ಟ ಆಗಲ್ಲ. Nice it is. I get so much love from all the ಚಿಕ್ಕಮ್ಮಾಸ್ in my family. So mummy ಎಲ್ಲ ಎತ್ತು ಹಾಕ್ಬಿಟ್ಟು ನಿಮ್ಗೆ ತೋರಿಸೋ ಅಷ್ಟೊತ್ತಿಗೆ ಇದು ವಡೆಗೆ. ಈಗ ನೆಕ್ಸ್ಟ್ ಉದ್ದಿನ ವಡೆಗೆ ಕಟ್ ಮಾಡೋಣ. ಸೊ ಇವಾಗ ಇದು ವಡೆಗೆ, ಇದು ಉದ್ದಿನ ವಡೆ, ಇದು ಮೊಟ್ಟೆಗೆ, ಮೊಟ್ಟೆ ಫ್ರೈ ಮಾಡ್ಕೊಳ್ಳೋಕ್ಕೆ, ಬಾಯ್ಲ್ಡ್ ಎಗ್ಗನ್ನು ಫ್ರೈ ಮಾಡೋದಕ್ಕೆ ಪೆಪ್ಪರ್ ಉಪ್ಪು ಹಾಕಿ, ಸೊ ಖಾರದ ಪುಡಿ ಹಾಕಿ ನೋಡೋಣ.
ಅದು ಮಧ್ಯದಲ್ಲಿ
ಈಗ ಸೌತೆಕಾಯಿ ಚಾಪಿಂಗ್ ಆ್ಯಂಡ್ ಸ್ವಲ್ಪ ಪ್ಲ್ಯಾನಿಂಗ್ ಹೇಳ್ತಾ ಇದ್ದಾರೆ. ಡ್ಯಾಡಿಗಂತೂ ನಾನು ಕೆಲ್ಸಕ್ಕೆ ಹೋಗೋದೇ ಇಷ್ಟ ಇಲ್ಲ, ಕೆಲಸ ಬಿಟ್ಬಿಡು ಅಂತ ಅಷ್ಟು ತರಲೆ ಆಗಿದ್ದಾಳೆ ಪಾಪು. ಸೊ ನನಗೂ ಸಾಕಾಗಿದೆ, ಕೆಲಸನೇ ಬಿಟ್ಬಿಡೋಣ ಅನ್ನೋ ಥರ ಆ ರೇಂಜಿಗೆ. Though I am so independent, I want to be independent. ಈಗ ಅವಳು ಯಾವ ಥರ ಫೇಸಲ್ಲಿ ಇದ್ದಾಳೆ ಅಂದರೆ ಅಬ್ಬಾ ತುಂಬ ತರಲೆ, ಸುಮ್ಮನೆ ಅಳೋದು. ಸೊ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾದೆ ಹ್ಯಾಂಡಲ್ ಮಾಡೋದು. ಪಾಪ ರಾಹುಲ್ ಇಲ್ಲ ಅಂದಿದ್ರೆ ನಾನು ಇಷ್ಟೊತ್ತಿಗೆ ನಿಮ್ಹಾನ್ಸಲ್ಲಿ ಅಡ್ಮಿಟ್ ಆಗಿರ್ತಾ ಇದ್ದೆ ಅಂತ ಅಂತ ಇರೋದು.
ನಾನು ಇದೀನಮ್ಮ ನೋಡಿ, ಸಣ್ಣ ಆಗ್ಬಿಟ್ಟಿದ್ದೀನಿ ಅಡುಗೆ ಅಡುಗೆ.
ನೀನಿದ್ಯಾ? ವೀಕ್ ವೀಕೆಂಡಲ್ಲಿ ಇವರಿದ್ದಾರೆ, ವೀಕ್ ಡೇಸಲ್ಲಿ ಪಾಪ ರಾಹುಲ್. ಅವ್ರಿಗೂ ಎಷ್ಟು ಪೇಷನ್ಸ್ ಡೆವಲಪ್ ಆಗುತ್ತೆ ಅಂದರೆ, ನಾನು ಆ ಚೇಂಜಸ್ ರಾಹುಲಲ್ಲಿ ಕೂಡ ನಂಗೆ ಗೊತ್ತಾಗ್ತಾ ಇದೆ ಈಗ. ಅವರು ಎಷ್ಟು ಕಾಮ್ ಆಗೋಗಿದ್ದಾನೆ. ಸೊ ಹಿಂಗಿದೆ ಇರೋದ್ರಿಂದ ನಾನೇ ಕಬಾಬ್ ಎಲ್ಲ ಬೇಡ ಮಮ್ಮಿ ಅಂತ ಹೇಳಿದ್ದೀನಿ. So no kebab and all. ಇಲ್ಲಿ ಲೈಟಿಂಗ್ ಇಲ್ಲ, ಆಪೋಸಿಟ್ ನಿಂತ್ಕೊಂಡಿದ್ದೀನಿ. ಸೊ ಈ ಕಡೆ ಲೈಟ್ ಇಲ್ಲ ಮಮ್ಮಿ ಅಷ್ಟೇ. ವೀಕೆಂಡ್ ಎಲ್ಲ ಮಾಡ್ಕೊಂಡು ತಿಂತಾನೆ ಇರ್ತೀವಿ. ಸೊ ಹಬ್ಬದ ದಿನನೂ ಆ್ಯಂಡ್ ಪಾಪು ಇರುವಾಗ ತುಂಬ ಕಷ್ಟ. ಇವಾಗ ಕಬಾಬ್ ಎಲ್ಲ ಮಾಡ್ಕೊಂಡು ನಿಂತ್ಕೊಂಡ್ರೆ ಯಾರು ಅಡುಗೆ ಅಡುಗೆ ಮನೇಲಿ ಇರ್ತಾರೆ. ಇವಾಗ ನಾನಿದ್ರೆ ನಾನೇ ಬೇಕು, ಮಮ್ಮಿ ಇದ್ರೆ ಮಮ್ಮಿ ಬೇಕು, ಆ ಥರ ಎಲ್ಲ ಮಾಡ್ತಾರೆ. ಅದಕ್ಕೆ ಬೇಡ ಅಂತ. ಸೊ ಇದೇನು ಅಂದರೆ ಫ್ರೆಶ್ ತೆಂಗಿನಕಾಯಿ ಸಿಪ್ಪೆ ತೆಗೆದು ಕಟ್ ಮಾಡಿರೋದು. ನನಗೆ ಈ ತೆಂಗಿನಕಾಯಿ ಇದ್ರೆ ಉದ್ದಿನ ವಡೆ ಸಕ್ಕತ್ತಾಗಿರುತ್ತೆ, ತುಂಬಾ ಇಷ್ಟ ಆಗುತ್ತೆ. ಶುಂಠಿನೂ ತುಂಬ ಇಂಪಾರ್ಟೆಂಟ್ ಉದ್ದಿನ ವಡೆನಲ್ಲಿ ಮಧ್ಯ ಮಧ್ಯ ಸಿಕ್ಕರೆ ಸಖತ್ ಟೇಸ್ಟಿಯಾಗಿರುತ್ತೆ. ಅದೇ ರೀತಿ ಅದೇ ರೀತಿ ತೆಂಗಿನಕಾಯಿ ಕೂಡ ಫ್ರೆಶ್ ತೆಂಗಿನಕಾಯಿ ಅದನ್ನು ಕಟ್ ಮಾಡಿಕೊಂಡು ಈ ಥರ ಸಿಗ್ತಾ ಇದ್ರೆ ಮಧ್ಯ ಮಧ್ಯ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ, ಟ್ರೈ ಮಾಡಿ ಹೇಳಿ. ಸೊ ನೋಡಿ ಮಮ್ಮಿ ಹೆಂಗೆ ಅಂದರೆ ನಮ್ಮ ಮನೆಗೆ ಹೆಲ್ಪರ್ ಬರ್ತಾರೆ, ಹೆಲ್ಪರ್ ಬಂದ್ರೂ ಅವ್ರು ಅಲ್ಲಲ್ಲೇ ಅವ್ರ ಕೆಲಸ ಮಾಡಿ ಮುಗಿಸ್ಕೋಬೇಕು. ಪೆಂಡಿಂಗ್ ಇಡೋಕ್ಕೆ ಇಷ್ಟ ಆಗಲ್ಲ. ಲಕ್ಷ್ಮಿ ಬರಲ್ವಂತೆ, ಇಲ್ಲ ಅಂದರೆ ಪಾತ್ರೆ ಎಲ್ಲ ಹಾಗೆ ಇದ್ರೆ. ಸೊ ಎಷ್ಟು ಒಳ್ಳೆ ಓನರ್ ನೋಡಿ. ಸೊ ಯಾರು ಬರಲ್ಲ ಅವಾಗ ನಮ್ಮ ಮನೆಗೆ, ಎಲ್ಲರೂ ಕೆಲ್ಸಕ್ಕೆ ಬರ್ತಾರೆ. ಮಮ್ಮಿ ಅಲ್ಲಲ್ಲೇ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟಿರ್ತಾರೆ, ಅವ್ರು ಬಂದು ಮನೆ ಕಸ ಗುಡಿಸಿ ಇವಾಗ ಸಂಜೆ ಮತ್ತೆ ಪೂಜೆಗೂ ಕಸ ಗುಡಿಸ್ಲೇಬೇಕು, ಎಲ್ಲ ಮಾಡಬೇಕು. ಪಾತ್ರೆ ಎಲ್ಲ ಅಲ್ಲಲ್ಲೇ ಕ್ಲಿಯರ್ ಮಾಡಿಬಿಡ್ತಾರೆ. ನೈಟದ್ದು ಮಾತ್ರ ಪಾತ್ರೆ ಇರುತ್ತೆ. ಆ್ಯಂಡ್ ಬೆಳಗ್ಗೆ ಅವ್ರು ಲೇಟಾಗಿ ಬಂದರೆ ಬೆಳಗ್ಗೆ ಸ್ವಲ್ಪ ಇರುತ್ತೆ ಅಷ್ಟೇ. Such a sweet mom. So ಸೌತೆಕಾಯಿ ಯಾರಿಗೆ ಈ ಥರ ಉದ್ದ ಉದ್ದ ಕಟ್ ಮಾಡೋಕ್ಕೆ ಬರಲ್ಲ, ತೋರಿಸ್ತೀನಿ ನೋಡಿ ಈಗ.
ಒನ್ ಹ್ಯಾಂಡಲ್ ಟ್ರೈ ಮಾಡ್ತಾಯಿದ್ದೀನಿ. ಸೊ ಹೀಗೆ ಹೀಗೆ ಕ್ರಾಸಾಗಿ ಫಸ್ಟ್ ಒಂದು ಕಟ್ ಮಾಡ್ಕೊಂಡ್ಬಿಡ್ಬೇಕು. ಓಕೆ, ಅದಾದಮೇಲೆ ಹೀಗೆ ಉದ್ದ ಉದ್ದ ಮಾಡ್ತಾ ಹೋಗಬೇಕು. I'm trying in one hand. ಒಂದಲ್ಲಿ phone ಇಟ್ಕೊಂಡಿದ್ದೀನಿ. ಸಿ ಹೀಗೆ ನೆಕ್ಸ್ಟ್ ಹಾಗೆ ಇನ್ನೂ ಸ್ವಲ್ಪ ಉದ್ದ ಮಾಡ್ಕೊತಾ ಹೋದರೆ. ಸೌತೆಕಾಯಿ ಎಲ್ರಿಗೂ ಇಷ್ಟ ಮನೆಯಲ್ಲಿ, ಅದಕ್ಕೋಸ್ಕರ ಸೌತೆಕಾಯಿ ಜಾಸ್ತಿ, ಈರುಳ್ಳಿ ಯಾರು ಜಾಸ್ತಿ ತಿನ್ನಲ್ಲ. So and one lemon, because ಕಬಾಬೆಲ್ಲ ಇಲ್ಲ ಅಲ್ಲ, ಲೆಮನ್ ಖರ್ಚಾಗುತ್ತೋ ಡೌಟ್. ಇಷ್ಟು ಅಡುಗೆ ಮಾಡ್ಯಾರೆ. ಈಗ ವಡೆ, ಉದ್ದಿನ ವಡೆಗೆ ಹಿಟ್ಟು ರೆಡಿಯಾಗಿದೆ, ಫ್ರೈ ಮಾಡುವ. ಪಾತ್ರೆ ಉಳಿಸ್ದಂಗೆ ಮಮ್ಮಿ ತೊಳೆದಿಟ್ಬಿಟ್ರತ್ತ, ಒಂದು ನಿಮಿಷ ಕೂತ್ಕೊಳ್ಳಲ್ಲ. ಹುಡುಗರು ಕೆಲಸ ಮಾಡ್ತಾನೆ ಇರೋದೆ, ಆಮೇಲೆ ಸೊಂಟ ನೋವು ಅದು ನೋವು ಇದು ನೋವು ಎಲ್ಲ ಕ್ಲೀನ್ ಮಾಡ್ತೀನಿ. ಸುಸ್ತಾಗೋಯ್ತು. ಪಾಪುನು ಎದ್ಬಿಟ್ಟಿದ್ಲು, ಅಳ್ಕೊಂಡು ಜೋರಾಗಿ ಅಳ್ಕೊಂಡು ಎದ್ದೇಳ್ತಾಳೆ. ಮುಂಚೆ ಎಲ್ಲ ನಗ್ ನಗ್ತಾ ಇಷ್ಟು ಆರಾಮಾಗಿ ಎದ್ದೇಳ್ತಾ ಇದ್ಲು, ಈಗ ವ್ಯಾ ಅಂತ ಅಳ್ತಾಳೆ. ಏನಕ್ಕೆ ಅಂತಾನೆ ಗೊತ್ತಿಲ್ಲ. Maybe it's ಜ it's it's just that phase ಅನಿಸುತ್ತೆ. ಅಳೋದು ಎಲ್ಲದಕ್ಕೂ ಹಠ, ಅಳೋದು ಹಾಗೆಲ್ಲ ಶುರು ಆಗ್ತಾಯಿದೆ. We just thinking ಇವಾಗಿನ ಫೇಸ್ ಆ ಥರ ಇದೆ, ಸರಿ ಹೋಗ್ತಾಳೆ ಅಂತ. ಮೇ ಬಿ ಅವಳಿಗೆ ಹಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಹಲ್ಲು ಬಂದ್ಬಿಟ್ಟಿದೆ. ಇನ್ನು ದ ಒಂದೊಂದು ಒಂದೊಂದು ದವಡೆ ಹಲ್ಲು ಬರಬೇಕಷ್ಟೇ, ಎಲ್ಲ ಹಲ್ಲು ಬಂದ್ಬಿಟ್ಟಿದೆ ಕಂಪ್ಲೀಟಾಗಿ, ಫುಲ್ ಸೆಟ್. ಸೊ ಅದಕ್ಕೇನಾದರೂ ಅವಳಿಗೆ ಏನಾದರೂ ಪ್ರಾಬ್ಲಮ್ ಆಗ್ತಾಯಿದೆಯಾ, ನೋವಾಗ್ತಾ ಇದೆಯಾ, ಸೊ ಅದಕ್ಕೆ ಹತ್ಕೊಂಡು ಎದ್ದೇಳ್ತಾಳ ಗೊತ್ತಿಲ್ಲ. ಸೊ ಈಗ ವಡೆ ಎಲ್ಲ ಸುಡಬೇಕು. ಡ್ಯಾಡಿ ಪೂಜೆ ಮಾಡ್ತಾಯಿದ್ದಾರೆ. ಅವ್ರು ಶರ್ಟ್ ಹಾಕ್ಕೊಂಡಿಲ್ಲ, ಅದಕ್ಕೆ ನಾನು ತೋರಿಸಲ್ಲ, because ಎಲ್ರಿಗೂ ನೋಡೋಕೆ ಕಂಫರ್ಟಬಲ್ ಇರ್ತಾರ ಗೊತ್ತಿಲ್ಲ ಅಲ್ಲ. ಆ್ಯಂಡ್ ಡ್ಯಾಡಿಗೆ ತುಂಬ ಸೆಕೆ ಆಗುತ್ತೆ, ಅವ್ರಿಗೆ ಹಿಂಸೆ ಆಗುತ್ತೆ. ಎಸ್, ಪೂಜೆ ಆದಮೇಲೆ ತೋರಿಸ್ತೀನಿ. ಆಲ್ಮೋಸ್ಟ್ ಪೂಜೆ ಆಗ್ತಾಯಿದೆ ಈಗ. ಟೈಮ್ ಫೋರ್ ಫಾರ್ಟಿ ಫೈವ್, ಅದು ಫಾಸ್ಟ್ ಇದೆ ಸ್ವಲ್ಪ. ಈಗ ಎಣ್ಣೆ ಕಾದಿದೆ, ವಡೆ ಹಾಕೋಣ. ಅನ್ನಕ್ಕಿಡ್ತಾ ಇದ್ದಾರೆ ಮಮ್ಮಿ. ಎಸ್, ಫಸ್ಟ್ ಉದ್ದಿನ ವಡೆ, ಆಮೇಲೆ ವಡೆ, ಎರಡೂ ಸಕ್ಕತ್ತಾಗಿರುತ್ತೆ. ಅಲ್ಲಿ ನೀರಿರಬೇಕು, ಕೈ ಒದ್ದೆ ಮಾಡ್ಕೋಬೇಕು, ಅವಾಗ ಉದ್ದಿನ ವಡೆ ಚೂರು ಚೆನ್ನಾಗಿ ಮಾಡ್ಕೋಬೋದು. ಸೊ ನಮಗೆ ಉದ್ದಿನ ವಡೆ ಚಿಕ್ಕ ಚಿಕ್ಕದಾಗಿ ಇಷ್ಟ, ವರ್ಷಂಗೆ ಇನ್ನೂ ಚಿಕ್ಕದು ಬೇಕು ಅಂತಾಳೆ. ಸೊ ಈಗ ಸದ್ಯಕ್ಕೆ ದೇವ್ರಿಗೆ ಹಾಕ್ಬಿಡೋಣ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಹಾಕ್ತಾಯಿನಿ,
ನೋಡಿ, ಇದಾಕೋತೀಯ ಒಂಚೂರು ಸೋಡಾ
ನೋಡೋಣ ಹೇಗೆ ಬರುತ್ತೆ. ಸೊ ಸೋಡಾ ಎಲ್ಲ ಹಾಕಿಲ್ಲ, ನನಗೆ ಸಖತ್ ಹಿಂಸೆ ಆಗುತ್ತೆ. ಅದು ಸೋಡಾ ಹಾಕಿದ್ರೆ ಎಣ್ಣೆ ಇರುತ್ತೆ, ಚೆನ್ನಾಗಾಗಲ್ಲ.
ನೋಡಿ.
ಅಷ್ಟು ಎಣ್ಣೆ ಇದ್ದಾಗ ತಿನ್ನೋಕ್ಕೆ ಆಗಲ್ಲ.
ಅಷ್ಟು ಕುತ್ಕೋತೀನಣ್ಣ ಒನ್ ಅವರ್.
ಕುತ್ಕೊಮ್ಮೆ ಆರಾಮಾಗಿ. ಹ್ಞೂ ಪಾಪ ಸುಸ್ತಾಗ್ಬಿಡಿದಾರೆ ಮಮ್ಮಿ. ಹನ್ನೊಂದು ಗಂಟೆಯಿಂದ ಒಬ್ಬರೇ ಮಾಡ್ತಾನೆ ಇದ್ದಾರೆ. ಇವತ್ತು ಹನ್ನೊಂದು ಗಂಟೆಯಿಂದ ಮಾಡ್ತಿದ್ದಾರೆ ಪಾಪ. ನಿನ್ನೆ ಎಲ್ಲ ದೇವ್ರ ಸಾಮಾನು ಬೆಳಗೋದು ಎಲ್ಲ ಇದ್ದೇ ಇರುತ್ತಲ್ಲ. ಆ್ಯಕ್ಚುಲಿ ಏನಾಯ್ತಂದರೆ, ಮುಂಚೆ ಎಲ್ಲ ಏನು ಎಣ್ಣೆ ಅಂತೆಲ್ಲ ಏನು ನೋಡ್ತಿರಲ್ಲ, ಏನು ಅನಿಸ್ತಾನೆ ಇರಲ್ಲ, ತಿಂತಿರ್ತಿದ್ದೆ. ಬಾಣಂತನದಲ್ಲಿ ಕಂಪ್ಲೀಟ್ ಫುಡ್ ಕಂಟ್ರೋಲಲ್ಲಿದ್ದೆ ಅಲ್ಲ ನಾನು. ನೈನ್ ಮಂತ್ಸ್ ಪಾಪುಗೋಸ್ಕರ ಈ ಥರ ಆಯಿಲ್ದಾಗಲಿ ಫ್ರೂಟ್ಸ್, ಬಾಳೆಹಣ್ಣು ಕೂಡ ತಿಂದಿಲ್ಲ ನಾನು. ಯಾರು ನಂಬ್ತಿರೋ ಇಲ್ವೋ ಅಷ್ಟು ಸ್ಟ್ರಿಕ್ಟಾಗಿ ಮಮ್ಮಿ ನಂಗೆ ಏನೂ ಕೊಟ್ಟಿರಲಿಲ್ಲ. ಆ್ಯಂಡ್ ನನಗೆ ಅಷ್ಟೇ ಭಯ ಇತ್ತು, ನೋಡೋಕ್ಕಾಗಲ್ಲ ನಮ್ಮದೇ ಪಾಪು ಏನೋ ಹುಷಾರು ತಪ್ಪಿದ್ರೆ ಎಲ್ಲ. ಸೊ ಕಂಪ್ಲೀಟ್ ನಂಗೆ ಕೂಡ ಭಯ ಆಯಿತು, ನಂಗೆ ಧೈರ್ಯ ಇರಲಿಲ್ಲ. Because ನಮ್ಮ ಫ್ಯಾಮಿಲಿಯಲ್ಲಿ ಯಾವುದು ಬೇರೆ ಪಾಪು ಎಲ್ಲ ಯಾವುದು ರೀಸೆಂಟಾಗಿ ಆಗಿರಲಿಲ್ಲ ಅಲ್ಲ. ಸೊ ತುಂಬಾ ಭಯ ಆಯಿತು. ಆ್ಯಂಡ್ ಎಲ್ಲರೂ ನಂಗೆ ಹೇಳ್ತಾ ಇದ್ರು ತಿನ್ನಬಾರ್ದು ಅಂತಲೇ ಹೇಳ್ತಾ ಇದ್ದಿದ್ದು, ನನ್ನ ಚಿಕ್ಕಮ್ಮಂದಿರಾಗಲಿ ಎಲ್ಲರೂ ಅಷ್ಟೇ. ಆ್ಯಂಡ್ ನಾನು ನೈನ್ ಮಂತ್ಸ್ ತಣ್ಣೀರು ಮುಟ್ಟು ಇರಲಿಲ್ಲ, ಕುಡಿಯೋದಿರಲಿ ಮುಟ್ಟು ಕೂಡ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಂಗೆ ಅದು ಅಭ್ಯಾಸ ಆಗಿಬಿಟ್ಟು ಚೂರು ಆಯ್ಲಿ ಇದ್ರೂ ತಿನ್ನೋಕ್ಕಾಗಲ್ಲ, ನಂಗೆ ವಾಮಿಟ್ ಬರೋ ಥರ ಆಗುತ್ತೆ, ಪ್ಯೂಕಿಶ್ ಫೀಲ್ ಆಗುತ್ತೆ. ಸೊ ಅದಕ್ಕೋಸ್ಕರ I can't eat oily. Just an update. ಓ ಏನು ತಿಂದೇ ಇಲ್ಲೋ ಹುಟ್ಟಾಗಿಂದ ಅಂತೆಲ್ಲ ಏನಿಲ್ಲ, ಸಖತ್ತಾಗಿ ತಿಂತಾಯಿದ್ದೆ. ಸ್ಪೈಸಿನೂ ಅಷ್ಟೇ, ಸ್ಪೈಸಿ ತಿನ್ನೋಕ್ಕಾಗಲ್ಲ ನಂಗೆ ಇವಾಗ. ನೈನ್ ಮಂತ್ಸ್ ಅಭ್ಯಾಸ ಆಗಿಬಿಟ್ಟು ತುಂಬಾ ಕಷ್ಟ ಆಗುತ್ತೆ. ಸ್ವಲ್ಪ ಸ್ಪೈಸಿ ಇದ್ರೂ ನನಗೆ ಅದು ಜಾಸ್ತಿ ಸ್ಪೈಸಿ ಅನಿಸುತ್ತೆ, ಹಿಂಗಾಗೋಗಿದೆ. ಸೊ ಪಾಪು ಕೂಡ ಸ್ಪೈಸಿ ಇದ್ದರೆ ತಿನ್ನಲ್ಲ ಅವಳು. ಈ ರೀತಿ ಆಗುತ್ತೆ ವಿತೌಟ್ ಸೋಡಾ, ಒಂಚೂರು ಎಣ್ಣೆ ಇಟ್ಕೊಂಡಿಲ್ಲ. ಹಸಿ ಸಾಫ್ಟಾಗೇ ಇದೆ, ಹೆಲ್ದಿ. ಐದು ಕಾಲು ಎಷ್ಟು ಗಂಟೆಲಿ ಮಲಗಿದ್ದೀವ್ರಿಬ್ರು.
ಅದೇ ನೋಡಲ್ಲಿ ಮಲ್ಗೋಕ್ ಬಂದವ್ರೆ.
ತಗೊಂಡು ಇಲ್ಲೇ ಪ್ರೆಸ್ ಮಾಡಿ ಹೀಗೆ ಬಿಟ್ಬಿಡು. ಒಂದು ರೌಂಡ್ ತಗೊಳ್ಳೋದು. ಫುಲ್ ಪ್ರೆಸ್ ಮಾಡಬೇಕು because ತೆಳ್ಳಗಿರಬೇಕು, ಕ್ರಿಸ್ಪಿಯಾಗಿ, ದಪ್ಪ ಇಷ್ಟ ಆಗೋಲ್ಲ. ಮೇಡಮ್ ಇನ್ನೂ ಎದ್ದು ಬಂದು ಕಣ್ಮುಚ್ಕೊಂಡು ಇದು ನಾನ್ ವೆಜ್ ಊಟ ಇರೋದ್ರಿಂದ ಆಮೇಲೆ ತಿನ್ನೋಕ್ಕಾಗಲ್ಲ, ಅದಕ್ಕೆ ಬಿಸಿನಲ್ಲಿ ತಿಂದರೆ ತಿಂದಂಗೆ. ಪಾಪುಗೂ ಇಟ್ಟಿದ್ದೀನಿ, ಬರಬೇಕು ಮೇಡಮ್ ಎದ್ದು. ಇವತ್ತು ಒಳ್ಳೆ ನಿದ್ದೆ ಹೊಡಿತಾ ಇದ್ದಾಳೆ.
ಮುಟ್ಟಿದ್ರೆ ಹೇಳ್ತಾವಳು.
ಹಾಂ, ಫುಲ್ ನಿದ್ದೆ. ಗುಡ್ ಈವ್ನಿಂಗ್ ಬಂಗಾರಿ, what are you eating? Mamma made it for you. Is it nice? Yummy yummy ಕಂದಮ್ಮ, I love you. Yummy yummy ಇದೆಯಾ ಅದು? ಚೆನ್ನಾಗಿದೆಯಾ? Did you like it? <laughs> T V ನೋಡ್ತಾ ಇದ್ದೀರಾ? ಹೇಗೆ ಮಾಡಿದೆ ನಮಸ್ತೆ? ಹಂಗೆ ಮಾಡ್ದಾ ಜಾಣೆ ಅಮ್ಮ. ಪೂಜೆ ಆಗಿದೆ.
ದೇವ್ರ ಮನೆ ನೋಡೋದೇ ಒಂದು ಖುಷಿ ನನಗೆ. ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ, ತುಂಬಿದ ದೇವ್ರ ಮನೆ, ಎಲ್ಲ ದೇವರುಗಳು ಒಟ್ಟಿಗೆ ಸೇರಿ ಕೂತು ಮಾತಾಡ್ತಿರೋ ಥರ ಅನ್ಸುತ್ತೆ ನನಗೆ. So God bless everyone. ಎಲ್ರಿಗೂ ಅಂದ್ಕೊಂಡಿದ್ದೆಲ್ಲ ಆಗಲಿ, ದೇವರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಇರಲಿ ನನ್ನ ಮಗಳ ಮೇಲೂ ಇರಲಿ, ನನ್ನ ಗಂಡನ ಮೇಲೂ ಇರಲಿ, ಅಪ್ಪ ಅಮ್ಮ, ನನ್ನ ಫ್ಯಾಮಿಲಿ, ತಂಗಿ ಎಲ್ಲರ ಮೇ ಎಲ್ಲರ ಮೇಲೂ ಇರಲಿ. ಸೊ ಎಲ್ರಿಗೂ ಅಂದ್ಕೊಂಡಿದ್ದೆಲ್ಲ ಆಗಲಿ, ದೇವರು ಅಂದ್ಕೊಂಡಿದ್ದೆಲ್ಲ ಮಾಡೋಕ್ಕೆ ಶಕ್ತಿ ಕೊಡಲಿ, ಮೇಯ್ನ್ ಆಪರ್ಚುನಿಟಿ ಕೊಡಲಿ. ಅಷ್ಟೊಂದು ಕೆಲಸ ಶುರುವಾಗಿದೆ. ಫ್ರೂಟ್ಸ್ ಕಟ್ ಮಾಡ್ತಾ ಇದ್ದಾಳೆ ಎಡೆಗಿಡೋದಕ್ಕೆ. ಅಪ್ಪುಗಂತೂ ಡ್ಯಾಡಿ ಮಾಡೋ ಪೂಜೆ ಎಷ್ಟು ಇಷ್ಟ ಅಂದರೆ ಅದನ್ನೇ ಅಡ್ಮೈರ್ ಮಾಡ್ತಾ ಇದ್ದಾಳೆ ಅವಾಗಿಂದ. ಮಾಮಿ ಚೆನ್ನಾಗಿದ್ಯಾ?
ಅಲ್ಲಿ ಆರೋಗ್ಯ
ನಮಸ್ತೆ ಮಾಡಿದ್ರ ಮಾಮಿಗೆ? ತಾತ ಮಾಡಿದ್ದ ಮಾಮಿ? ಹಾಂ, ಹೇಗೆ ಮಾಡುತ್ತಮ್ಮ ತಾತ ಮಾಮಿ? ಹೇಗೆ ಮಾಡ್ತು ತಾತ ಮಾಮಿ?
ಏನು ಏನು ಕೊಡ್ತಾ ಇಲ್ಲ.
ಚೆನ್ನಾಗಿದ್ಯಾ? Mamma did it for you, did you like it?
ಹಾಂ ಹಾಂ ಹೆಂಗ್ ಮಲ್ಕೊಂಡಿದ್ದೆ?
ಜಾಣಿ ಅಮ್ಮದು. ನಾನು ಮಾಡ್ಲಾ? ನಾನು ಮಾಡಿದೆ. ಪಪ್ಪಂಗೆ ಮಾಡು ಕೇಳು.
ಅದು ಅವರೇ ಕಾಫಿ ಮಾಡ್ಕೊಂಡು
ನಮಸ್ತೆ ಮಾಮಿ, ಕ್ಲೋಸ್ ಮಾಡಬಾರ್ದು, ಹಾಗೆ ಇರಲಿ ಮಾಮಿ. ಹ್ಞೂ, ತಾತಂಗೆ ತೋರ್ಸು ಹೆಂಗೆ ನಮಸ್ತೆ ಮಾಡಿದೆ ನೀನು. ನಮಸ್ತೆ ಹೇಗೆ ಮಾಡಿದೆ ನೀನು ತೋರ್ಸು ತಾತಂಗೆ. ಒಳಗೆ ಹೋಗ್ಬಾರ್ದು,
ಮೆಲ್ಲಿಗೆ.
ಹಂಗೆ ಓಡೋದು ಕಲ್ತ್.
ಬಾಯ್, ನಾವು ಬಾಯ್ ಹೋಗ್ತೀವಿ, ಇನ್ನು ಬಾಯ್ ಹೋಗ್ತೀವಿ ಹೇಳು. ಶುಬ್ಬಿ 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 ಶುಬ್ಬಿ.
ಇಲ್ಲಿ ಸೈಲೆಂಟಾಗಿ
ನಮ್ಮ ಮನೆ ಗಲೀಜು ಮಾಡಕ್ ಕೂತವಳೆ.
ಎಲ್ಲ ಎತ್ತುಕೊಂಡಮ್ಮ ಡಸ್ಟ್ಬಿನ್ಗೆ ಹಾಕಿ.
ಅಲ್ಲ, ಚಿಕನ್ ಎಲ್ಲಿಂದ ತಂದ?
ಸೊ ಇವಾಗೆಲ್ಲ ಬಡಿಸ್ತಾ
ಆಮೇಲೆ ಎತ್ಕೊಳ್ಳಿ ಹಾಕು.
ಹಾ, ಅದೇನಮ್ಮ ಎರಡೆರಡು ಪೀಸ್ ಹಾಕಿದ್ಯಾ?
ಇದ್ದಾರೆ.
ರೈಲಿಂಗ್ಸ್ ಹೇಳಿದ್ರಮ್ಮ.
ನೋಡ್ಬೇಕೆ, ಮಗ ತೊಳಿಬೇಕಾ?
ಆಮೇಲೆ ಒಂದು ಪಿಲ್ಲರ್, ವುಡನ್ ಪಿಲ್ಲರ್ ಒಂದು,
ಮುಖ ಎಲ್ಲ ಏನ್ ಬೇಡ, ತಲೆ ಬಚ್ಕೊಂಡ್ ಬಾ ಸಾಕು.
ವುಡನ್ ಪಿಲ್ಲರ್ ಅಲ್ಲ,
ಆಮೇಲೆ ಆ ಥರ ಪೈಪ್.
ಬಾಯ್ ಮಾಡು.
ಕಂದಮ್ಮ ರೆಡಿ ಆಗಕ್ ಹೋಗ್ತಾ ಇದ್ದೀರಾ ಬಂಗಾರಿ?
ವುಡನ್ ಸುಮ್ಮನೆ ಅದು ರೆಸಿನ್ ಬರುತ್ತೆ ಎಸ್ ಎಸ್ ಅದನ್ನು.
ರೆಡಿ ಆಗಿ ಬರ್ತೀಯಾ?
ಪಿಲ್ಲರ್ ಬಂದು ನೀವೇ ತಗೊಂಡ್ಬರ್ಬೋದು, ಎತ್ತಿ ಬರ್ಬೋದು.
ಹೌದು, ನಾವೇ.
ರೆಡಿ ಮಾಡಿದ್ರ ನಿಂಗೆ?
ನಾನು ಹೆಂಗ್ ಮಾಡ್ದೆ ಹೇಳಮ್ಮ? ನಾನು ಹೆಂಗ್ ಮಾಡ್ದೆ ಹೇಳು?
ಸರಿ, ಓಕೆ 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 ಏ ಮಾತಾಡಿ.
ನಾನು ಹೆಂಗ್ ಮಾಡ್ದೆ? ನಾನೇನ್
ಸೊ ಪೂಜೆ ಆಯಿತು. ಡ್ಯಾಡಿ ಇವಾಗ ತಾನೇ ಪೂಜೆ ಮುಗಿಸಿಯಾರಿ.
ಅಮ್ಮ ಒಂದು ಮಕ್ಕಳಿ ಅಮ್ಮ ಅನ್ನು
ಧೂಪಕ್ಕೆ ಅಲ್ಲಿ ಸಾಂಬ್ರಾಣಿ ರೆಡಿ ಆಗ್ತಾದೆ, ಸಾಂಬ್ರಾಣಿ ಹಾಕೋದಕ್ಕೆ.
ಅಮ್ಮು
ಮುಂಚೆ ಎಲ್ಲ ತುಂಬ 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 ವೆರೈಟಿ ಆಗಿಬಿಟ್ಟು ತುಂಬ ತುಂಬ ಹಾಕ್ತಾಯಿದ್ರು. ಮಮ್ಮಿ ಈ ಸತಿ ಕಮ್ಮಿನೇ ಹಾಕಿದ್ದಾರೆ. ನಾವು ನಾಲ್ಕು ಜನನೇ ಒಂದೊಂದು ಎಲ್ಲೆಲ್ಲಿ ತಿನ್ನಬೇಕು ಅಂತ. ಮುತ್ತಜ್ಜಿ, ಮುತ್ತಾತ, ಚಿಕ್ಕ ತಾತಂದಿರಿಬ್ರು, ನಟಿ ತಾತ, ಶಂಕರಪ್ಪ ತಾತ, ಶಂಕರಪ್ಪ ಅಂತ ನಾವು ಕರಿತೀವಿ. ಎಲ್ಲರೂ ಒಳ್ಳೇದು ಮಾಡಿ ಕಂದಮ್ಮಗೆ. ಹ್ಞೂ, ನಿಂದಾಯ್ತು ಪೂಜೆ, ಮಮ್ಮ ಮಾಡ್ತೀನಿ ಗೋ. ನಿಂದಾಯ್ತು ಪೂಜೆ, ನಮಸ್ತೆ ಮಾಡ್ಕೋ, ನಮಸ್ತೆ ಮಾಡಮ್ಮ ಜಾಣೆ.
ಅಡ್ಡ ಬೀಳಿ, ಅಡ್ಡ ಬೀಳಿ, ಕೆಳಗೆ ಅಡ್ಡ ಬೀಳಿ.
ಮಾಡಮ್ಮ ಹಿಂಗೆ.
ಮಧು ಅಲ್ಲಿ ಮುಂದೆ ಇದ್ದಿದ್ದೆ. ಬಾಯ್ ಮಾಡ್ತಾವಳೆ ಅಜ್ಜಿ ತಾತಂಗೆಲ್ಲ.
ಏನು
ಅಕ್ಕಿ ಅದು ಬಾಯಿ
ಅವಳಿಗೆ ಇದೆ ಅಂತ ಹೆಚ್ಚೆ ಎಕ್ರಿ
ಅಂದೆ.
ನನಗೆ ತುಂಬ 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 ಪ್ರೀತಿ ಕೊಟ್ಟಿದ್ದಾರೆ ಇವ್ರು ನಾಲ್ಕು ಜನ. I love them so much.
ಏನು
ನೀ ಬತ್ತಿ
Miss ಮಾಡ್ಕೋತೀನಿ ನಮ್ಮ ಅಜ್ಜಿ ತಾತ ಇಬ್ಬರು
ಇದೆ, ಅದು ಕರ್ಪೂರ ಹಾಕ್ಬಿಡ್ತೀನಿ.
ಒಂದೇ ಚೆನ್ನಾಗಿ ಕಾಣಿಸ್ತದೆ.
ಚಿಕ್ಕಪ್ಪಂದಿರ್ನು. ಅವರೆಲ್ಲ ಇದ್ದಾಗ ಎಷ್ಟು ಚೆನ್ನಾಗಿತ್ತು, ಇವಾಗ ಅವರೆಲ್ಲ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು.
ನಾವು ಯಾವುದೋ ಒಂದು ಹಾಕಿದ್ರೆ
I miss them. ಅಜ್ಜಿ ತಾತ ಓಕೆ, I understand, age ಆಯಿತು ಎಲ್ಲನೂ, ಬಟ್ ಚಿಕ್ಕಪ್ಪಂದಿರು ಇರಬೇಕಿತ್ತು ಅನಿಸುತ್ತೆ, ಚೆನ್ನಾಗಿರೋದು.
ಅವಾಗಲೇ ಮರಮ ತೋರಿಸ್ತಲ್ಲ ಅಜ್ಜಿಗೆ.
ಇಬ್ಬರೂ ತುಂಬ ಫನ್ ಲವಿಂಗ್ ಗೊತ್ತಾ, ತುಂಬ ಆ್ಯಕ್ಟಿವ್ ಆಗಿದ್ದಿದ್ದು ಅವರೇ ಅಂತ ಹೇಳ್ಬೋದು ಇಷ್ಟು ಜನದಲ್ಲಿ. ಸೊ ಅವರಿಬ್ಬರೇ ನಮ್ಮನ್ನು ಬಿಟ್ಟು ಹೋದರು, ಬೇಗ ಬೇಜಾರಾಗುತ್ತೆ.
ಬೈ, ಇಲ್ಲಿ ವಿಭೂತಿ ಇಟ್ಕೋ, ವಿಭೂತಿ.
ಮಿಸ್ ದೆಮ್, ಬಟ್ ಅವ್ರ ಆಶೀರ್ವಾದ ಎಲ್ಲರ ಮೇಲೂ ಇದೆ ಅಂತ ನಂಬಿದ್ದೀವಿ. ಅವಳಿಗಿದೇ ಇಷ್ಟ, ಇದೇ
ಇಡು ಎಲ್ರಿಗೂ
ಈಗ ಪೂಜೆ ಆದ್ಮೇಲೆ ಇಡ್ತೇವೆ ತಗ.
ಇಷ್ಟ ಅವಳಿಗೆ.
ಕಲ್ಚಿನ ನೋಡಿ ಅತ್ತೆ, ಕೊಡಿ, ನಾನು ಪೂಜೆ ಮಾಡ್ತೀನಿ.
ಅಂತ ಹೋತಾಳ ಮದು ಎಲ್ಲೆಲ್ಲ ಇಟ್ಬಿಟ್ಟೆ.
ಇಲ್ಲ, ನೀಟಾಗಿರ್ತಾಳೆ, ನೀಟಾಗಿ ಸೆಂಟರ್ಗೆ ಇರ್ತಾಳೆ ಗೊತ್ತಾ,
ರೀ, ಇನ್ನೆರಡು ಕರ್ಪೂರ ಕೊಡು ರೀ ರಾಹುಲ್, ಇನ್ನೆರಡು
ಹ್ಞೂ
ನೀಟಾಗಿ. ಕನ್ನಪ್ಪ ಸೆಂಟರ್ ನೀಟಾಗಿ ಇರ್ತೀಯ ಅಂದೆ, ನೀಟಾಗಿ ಇಡು ಬಂಗಾರಿ.
ನಿಮ್ಮಮ್ಮ ಸರಿ ಹೇಳ್ತು ಬಿಡು.
ಹಂಗೆ ಪೂಜೆ ಮಾಡ್ತಾ ಇದೆಯಾ ಪಪ್ಪ? ಹೆಂಗೆ ಮಾಡ್ತಾ ಇದೆಯಾ? ಇಟ್ಕೊಳ್ಳೋ ಟೈಮ್.
ಮುಚ್ಲಪ್ಪ.
ಸಾಂಬ್ರಾಣಿನಾ?
ಹ್ಞೂ
ಹಾಂ, ಚೆನ್ನಾಗಿ ಬರೋದ ಹೋಗೆ.
ಅವಾಗೆಲ್ಲ ಗಂಧಕಡ್ಡಿ ಕರ್ಪೂರ ಎಲ್ಲ ಇಲ್ಲ, ಸಾಂಬ್ರಾಣಿ ದೀಪ ಅಷ್ಟೇ.
ಮುಚ್ಕೊಡು, ಡ್ಯಾಡಿ ಕೊಡು ಪಪ್ಪಾಗೆ.
ಓ,
ನೀನೊಂಚೂರು ತಿನ್ನು, ಪಪ್ಪ ಒಂಚೂರು ತಿನ್ನು.
ಎಜುಕೇಟಿಂಗ್ ಡ್ಯಾಡಿ, ಎಜುಕೇಟ್ ಮಾಡ್ತಾ ಇದ್ದಾರೆ ನಿನ್ನ.
ಅದು ಸಾಂಬ್ರಾಣಿ ಹಾಕೋವಾಗ ಕೈಲಾಸವರೆಗೂ ಹೋಗುತ್ತಂತೆ.
ಹ್ಞೂ, ಓ, ಅದಕ್ಕೆ ಹಾಕದ ನೋಡಿ ಹೋಗ್ತಾ ಇದೆ. ಓ
ಅಂತೆಲ್ಲ ಅದು ತಗೋ, ಚಿಕ್ಕ ತಗೋ.
ಹಾಂ, ಕಮ್. ಸೊ ಈಗ ಡೋರ್ ಕ್ಲೋಸ್ ಮಾಡಿದ್ದೀವಿ. ಅಜ್ಜಿ ತಾತ ಎಲ್ಲ ಬಂದು ಊಟ ಮಾಡೋದಕ್ಕೋಸ್ಕರ
ಹತ್ರ ಇದ್ರೆ ಒಂದು ಐದು ನಿಮಿಷ ಕಾಯೋಣ.
ನಾವು ಹೊರಗೆ ವೆಯ್ಟ್ ಮಾಡ್ತೀವಿ ಒಂದು ಹತ್ತು ನಿಮಿಷ.
ಏ, ಬಂದು ಬಂದು ಬಂದು.
ಹ್ಮ್
ಬನ್ನಿ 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 ಶುಭಿ ರಾಣಿ, ನನ್ನಮ್ಮ ರಾಣಿದು.
ನನ್ನ ಹೆಸರು ಏನು ಮಗನೇ?
ಪಪ್ಪ ಹೆಸ್ರೇನು? ಪಪ್ಪ ಹೆಸ್ರೇನು?
ಅವಲ್ಲ ಅವಲ್ಲ, ನಂಗೆ
ಅಮ್ಮು ಹೇಳ್ತಾಳೆ.
ಹೇಳಪ್ಪ ರಾಹುಲನ.
ಮೋನಾ, ಏನ್ ಪಪ್ಪ ಹೆಸರು?
ರಾಹುಲ್ ಹೇಳು ಬಂಗಾರಿ.
ಹೇಳ್ತಾಳೆ.
ಶಾರದಾನು ಹೇಳ್ತಾಳೆ. ಶಾರದಾ ಅನಮ್ಮ
ಇವಾಗ ಕರೆಕ್ಟ್ ಆಯ್ತು ಟೆಂಪ್ರೇಚರ್ ಬಾಡಿ.
ಕದಮ್ಮ, ಸೇ ಶಾರದಾ.
ಚಿನ್ನ.
ಶಾರದಾ.
ಚಿನ್ನ, ಇಲ್ಲಿ ನೋಡ ಇಲ್ಲಿ. ಮಮ್ಮ ಮಮ್ಮ ಹೆಸರೇನು? ಹಾ, ಮಮ್ಮ ಹೆಸರೇನು?
ರಾಹುಲ್ ಅಂದೆ ಅಂತವಳೆ.
ಮಾಧು.
ಮಮ್ಮ ಹೆಸರೇನು? ಅದು.
ಏ ಪುರ್ಕಿ ಪುರ್ಕಿ ಕೈ ಕಾಲೆಲ್ಲ
ಶಾರದಾ, ಶಾರದಾ.
ಮಟನ್ ಗೊತ್ತಿಲ್ಲ.
ಇದು ಊರು.
ಮಧು ಮಧು ಮಧು.
ಕಂದಮ್ಮ, ಮುಟ್ಬಾರ್ದು ಸುಟ್ಟ.
ಅಯ್ಯೋ ತಡೀರಿ, ಇದ್ರಲ್ಲಿ ತಿಕ್ ತಿನ್ಬೇಡಿ ಅಯ್ಯೋ.
ಎಲ್ಲ ಒಂದೊಂದೇ ಟೇಸ್ಟ್ ನೋಡಿ ಟೇಸ್ಟ್ ನೋಡಿ ಒಳಕ್ಕೆ ಇದ್ದೀನಿ. ಯಾರಿಗೂ ಹಶ್ವಾಗ್ತಲ್ವಂತೆ. ನಾನು ಫಸ್ಟ್ ತಿನ್ಕೋತಾ ಇದೀನಿ. ಬೆಳಗ್ಗೆ ಆಫೀಸ್ ಇದೆ, ನಾವು ನಾಲ್ಕು ಗಂಟೆಗೆ ಎದ್ದೇಳಬೇಕು, ಅದಕ್ಕೋಸ್ಕರ. ಕಂದಮ್ಮ, ಕಮ್ ಈಟ್.
ಅಲ್ಲ, ಬೆಳಗ್ಗೆ ಆಫೀಸ್ ಇದ್ರೆ ನಿಮ್ಮ ಮನೇಲಿ ನೀನು ಏಳು ಗಂಟೆಗೆ ತಿಂತೀಯ ನೀನು? ಹತ್ತು ಗಂಟೆ ಆದರೂ ಮಗಿಗೆ ಊಟ ಮಾಡ್ಸ್ಕೊಂಡು ಕೂತಿರ್ತೀಯ.
ಆಫೀಸ್ ಅವ್ಳು ಬರೀ ಸೌತೆಕಾಯಿ ತಗೋತಾ ಇದ್ದಾಳೆ.
ಮರಿ.
ಕಂದಮ್ಮ, ಇಲ್ಲಿ ಪಪ್ಪಾಯ ಇದೆ, ಆಪಲ್ ಇದೆ. ಚೇಪೆಕಾಯಿ ಬೇಡ, ಮೂಸಂಬಿ ಬೇಡ ನಿಂಗೆ. ಪಪ್ಪಾಯ ಬೇಡವಾ? ಚೇಪೆಕಾಯಿ ನಾನೀಗ thank you. ನಾನು
ಮೋನಾ, thank you.
ಇದು ಕೊಡು, ಇದು ಚಿಕ್ಕಿಗಿದು ಇದಂತೆ ಚಿಕ್ಕಿಗೆ.
ಎಷ್ಟು ಊಟ
ಯಾಕೆ
ಯಾಕುರಿ?
ನೀನೇ ಕೊಡೋಣ, ನಾನೇ ತಿನ್ಬೇಕಂತೆ.
ಏ ಮೋನಾ,
ಇಪ್ಪತ್ತು ನಿಮಿಷಕ್ಕೆ
ಇಪ್ಪತ್ತು ನಿಮಿಷಕ್ಕೆ ತಿನ್ಸಿದ್ದೀನಿ.
ಯಾರಪ್ಪ ಬಂದಿರೋದು?
ಯಾರು ಬಂದಿರೋದಪ್ಪ?
ನಾನು ಒನ್ ಅವರ್ ತಿನ್ನಿಸ್ತೀನಿ. ಅದು ಐಸ್ ಕ್ರೀಮ್, ಹ್ಯಾಪಿ ಡ್ಯಾನ್ಸ್. ಆ ದೋಸೆನ ಚಪಾತಿನ ಇದ್ಬಿಡಿದ್ರೆ ನೀ ತಿನ್ನಿ ಬಂಗಾರಿ, ಮಮ್ಮದಾಯ್ತು. ತಾತ ಕೊಡು.
ಬೋಟಿ ಇದೆ.
ಹ್ಮ್ ಹ್ಮ್ ಯಮ್ಮಿ ಯಮ್ಮಿ.
ಅವಳು ಬಾಯಿ ಮಾಡ್ತಾವಳೆ.
ಜಾಸ್ತಿ ಜಾಸ್ತಿ ತಿನ್ಕೋ. ತಿನ್ ಲೀವಿಂಗ್ ನಾವ್ ಕಂದಮ್ಮ.
ಹಲೋ.
ಬಾಯ್ ಬಾಯ್.
ಸರ್, ತಿರುಗಿಸ್ಕೊಂಡು ಇದೆ ಹಂಗೆ ಹಿಂದಕ್ಕೆ ಬನ್ನಿ, ಮುಂದೆ ಹೋಗಿ ಬನ್ನಿ.
ಬಾಯ್ ಮಾಡು ತಾತಾಗೆಲ್ಲ. ಸೇ ಬಾಯ್ ತಾತ. ಅಮ್ಮಮ್ಮಗೆ ಬಾಯ್ ಮಾಡಿ.
ಎಲ್ಲಿ ಅಮ್ಮಮ್ಮ?
ಚಿಕ್ಕಿಗೆ ಚಿಕ್ಕುಗೆ ಬಾಯ್ ಮಾಡಿ.
ಬಾಯ್ ಬಾಯ್.
ಕಿಸಿ ಕೊಡಮ್ಮ. ಶುರು ಆಗೋಯ್ತು. ಹರಿ ಬರಿ, we are leaving. Cab ಬಂದಿದೆ, ಕ್ಯಾಬ್ ಬುಕ್ ಮಾಡಿದ್ದಾರೆ ರಾಹುಲ್. Bye mummy.
ಹಾಂ ಸರ.
ಬಾಯ್ ಅತ್ತೆ, ಬಾಯ್.
Bye Rakshit, Varsha, bye bye.
Rakshit, ವರ್ಷ.
Bye daddy, ಹುಷಾರು.
ದುಡ್ಡು ಇಟ್ಕೊಂಡ.
Bye bye.
Bye.
ಬಾ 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 ಬಾ, ಬಂದೆ.
Cab is waiting for us.
ಮೆತ್ತಗಿಳಿಯಪ್ಪ ನೀನು.
ನೀನು ಹುಷಾರು ಡ್ಯಾಡಿ, ಪಾಪು.
ಪೋಸ್ಟ್ ಆಫೀಸ್ ಎಲ್ಲಿರೋದು ಹೇಳು ಮಾಜಿ.
ಬಾಯ್ ಬಾಯ್.
ಬಾಯ್ ಅಮ್ಮ.
ಬಾಯ್ ಮಾಡಿ.
ಅಮ್ಮು.
ಆ.